ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ತುಂಬ ವಿಶೇಷವಾದ ಒಂದು ತೋಟದಲ್ಲಿ ವಿಶೇಷವಾದ ರಿಸಲ್ಟ್ ಬಂದಿರುವಂಥದ್ದು. ಇದು ನಾವು ಹೇಳಬಾರ್ದು. ಈ ತೋಟವನ್ನು ಮುಂದೆ ಮುಂದೆ ನಿಂತು ಈ ತೋಟಕ್ಕೆ ಗೊಬ್ಬರ ಕೊಡುವಂಥ ಈ ಸೂಪರ್ವೈಸಿಂಗ್ ಎಲ್ಲ ಇವ್ರು ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಸೈಯದ್ ಬಾಷಾ ಅಂತ ಹೇಳಿ.
ಸೈಯದ್ ಬಾಷಾ ಅಂತ. ಮುಂಚೆ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕೆ ಮುಂಚೆ ಮರಗಳಲ್ಲಿ ಏನೆಲ್ಲ ಸಮಸ್ಯೆ ಆಗಿತ್ತು ಸರ್?
ಮರದಲ್ಲಿ ಸ್ವಲ್ಪ ಬೆಳೆ ಕಮ್ಮಿ ಇತ್ತು, ಮತ್ತು ಮರ ಎಲ್ಲ ಒಂಥರ ಆಗಿತ್ತು, ಒಂಥರ ಹುಳ ಹಿಡ್ದಂಗೆ ಆಗಿತ್ತು.
ಹಾಂ ಹಾಂ ಹಾಂ
ಈಗ ಔಷಧಿ ಕೊಟ್ಟ ಮೇಲೆ ತೆಂಗಿನ ಮರ ಆಗಲಿ ಅಡಿಕೆ ಮರ ಆಗಲಿ ಒಳ್ಳೆ ಬಂದು ಬರ್ತಾಯಿದೆ.
ಹ್ಞೂ
ಒಳ್ಳೆ ತೆಂಗಿನಕಾಯಿನೂ ಆಗ್ತಾಯಿದೆ, ಎಳನೀರು ಆಗ್ತಾಯಿದೆ, ಅಡಿಕೆನೂ ಚೆನ್ನಾಗಿ ಆಗ್ತಾಯಿದೆ,
ಮುಂಚೆಗಿಂತ ಈಗ ಹಿಂಗಾರ ಹೆಂಗಿದೆ?
ಚೆನ್ನಾಗಿದೆ. ದೊಡ್ಡ ದೊಡ್ಡದು ಬಂದಿದೆ, ಕಾಯಿನೂ ಒಳ್ಳೆ ಹಿಡಿತಾಯಿದೆ, ಚೆನ್ನಾಗಿದೆ.
ಹಾಂ, ಹಿಡಿತಾ ಇದೆ. ಎಷ್ಟು ತಿಂಗಳಾಯ್ತು ಸರ್ ಸ್ಟಾರ್ಟ್ ಮಾಡಿ?
ಸ್ಟಾರ್ಟ್ ಮಾಡಿ ಮೂರು ನಾಲ್ಕು ತಿಂಗಳಾಯಿತು.
ನಾಲ್ಕು ತಿಂಗಳಾಯ್ತಲ್ಲ?
ನಾಲ್ಕು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ಗೊಬ್ಬರ ಕೊಟ್ಟು.
ನಾಲ್ಕು ತಿಂಗಳು ನಾಲ್ಕು ತಿಂಗಳಾಗಿದೆ ನಾಲ್ಕು ತಿಂಗಳಾಗಿದೆ ಹಾಂ ಹಾಂ, ಚೆನ್ನಾಗಿದೆ.
ದೇವ್ರ ದಯದಿಂದ ಪರವಾಗಿಲ್ಲ, ಚೆನ್ನಾಗಿ ಆಗ್ತಾಯಿದೆ.
ರೈತ ಬಾಂಧವರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಇದೇನು ಸ್ವದೇಶಿ ಗೊಬ್ಬರ, ಇದೊಂದು ನ್ಯಾನೋ ಟೆಕ್ನಾಲಜಿ, ಜಗತ್ತಿನ ಟಾಪ್ ಟೆಕ್ನಾಲಜಿಗಳಲ್ಲಿ ಇದೊಂದು. ಇದು ಏನು ಮಾಡುತ್ತೆ, ನಾವು ಕೊಡೋದು ಜಸ್ಟ್ ಒಂದು ಐದು ಡ್ರಾಪು, ಹತ್ತು ಡ್ರಾಪ್, ಐದು ಎಮ್ ಎಲ್, ಹತ್ತು ಎಮ್ ಎಲ್ ಇಷ್ಟು ಕೊಡ್ತೀವಿ ಏನು ಅಡಿಕೆ ಗಿಡಗಳಿಗೆ. ಈ ತೆಂಗಿನ ಗಿಡಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಎಮ್ ಎಲ್ ಕೊಡ್ತೀವಿ ಅಷ್ಟು ದೊಡ್ಡ ಮರಗಳಿಗೆ. ಇದು ಕೆಲಸ ಮಾಡೋದು ನಮ್ಮ ಭೂಮಿಯಲ್ಲಿರುವಂತಹ ಗೊಬ್ಬರವನ್ನು ಕೆಲಸ ಮಾಡಿಸುವಂಥದ್ದು, ಇದನ್ನೇ ಕೆಲಸ ಮಾಡಿಸುವಂಥದ್ದು. ನಮ್ಮದು ಹತ್ತು ಎಮ್ ಎಲ್ ಐದು ಎಮ್ ಎಲ್ಗೆ ಎಷ್ಟು ಶಕ್ತಿ ಬೇಕೋ ಅಷ್ಟು ಕೆಲಸ ಮಾಡುತ್ತೆ. ಇದು ಮಣ್ಣನ್ನೇ ಗೊಬ್ಬರವನ್ನಾಗಿ ತಯಾರು ಮಾಡುವಂಥ ಒಂದು ಅದ್ಭುತ ಟೆಕ್ನಾಲಜಿ ಮತ್ತು ನಿಮ್ಮ ಭೂಮಿಯಲ್ಲಿರುವ ಶಕ್ತಿಯನ್ನು ಪ್ರೆಸೆಂಟ್ ಮಾಡಿ ಕೆಲಸ ಮಾಡಿಸುವಂಥದ್ದು. ಮತ್ತು ನಾವೇನು ಗೊಬ್ಬರ ಕೊಡ್ತೀವಿ ಅದು ಕೊಡಬೇಕು, ಸ್ವಲ್ಪ ಗೊಬ್ಬರದ ಪ್ರಮಾಣ ಕಡಿಮೆ ಮಾಡಿ ನಾವು ಬಳಸುವಂಥ ದುಡ್ಡನ್ನು ಕಡಿಮೆ ಮಾಡಿಕೊಂಡು ಮಾಡುವಂಥದ್ದು. ಇವತ್ತು ಆ ರಿಸಲ್ಟ್ಗಳನ್ನು ನೋಡೋಣ. ರಿಸಲ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಏನೇನು ಬಂದಿದೆ ಅಂತೇಳಿ. ಸರ್, ಮುಂಚೆ ಈ ಈ ತೆಂಗಿನ ಮರ ಹೆಂಗಿತ್ತು ಸರ್ ಮುಂಚೆ?
ಅದೇ ಎಲ್ಲ ಗರಿ ಎಲ್ಲ ಒಂಥರ ಆಗಿತ್ತು ಒಣಗ್ದಂಗೆ.
ಹಾಂ,
ಈಗ ನಿಮ್ಮ ಔಷಧಿ ಕೊಟ್ಟ ಮೇಲೆ ಚೆನ್ನಾಗಾಗಿದೆ.
ನೋಡಿ, ಈ ಇಷ್ಟು ಇಷ್ಟು ಕಾಯಿ ಫಸಲಿತ್ತ ಮುಂಚೆ?
ಒಳ್ಳೆ ಇಲ್ಲ, ಕಮ್ಮಿ ಇತ್ತು, ಒಂಥರ ಹುಳ ಹಿಡ್ದಂಗೆ ಆಗೋದು, ಕಾಯಿ ಮೇಲೆ ಚಿಕ್ಕಿ ಚಿಕ್ಕಿ ಬರೋದು ಎಲ್ಲ ಕ ಹಾಂ ರೋಗ ಇತ್ತು, ಅದೆಲ್ಲ ಕಂಟ್ರೋಲ್ ಆಗಿದೆ.
ಹಾಂ ಹಾಂ, ಕಾಯಿಯಲ್ಲಿ ರೋಗ ಇತ್ತು ನೋಡಿ. ಕಾಯಿ ಬಿಟ್ಟ ಮೇಲೆ ಈಗ ಮೇಲೆ ಹಿಂಗಾರ, ಅದರೊಳಗೆ ಕಾಯಿ ಕಟ್ತಾ ಇದೆ ಈಗ.
ಹಾಂ, ಕಟ್ತಾ ಇದೆ, ಪರವಾಗಿಲ್ಲ, ದೇವ್ರ ದಯದಿಂದ ಚೆನ್ನಾಗಿದೆ.
ಹಿಂಗಾರದಲ್ಲಿ ಹಿಂಗಾರ ಹೆಂಗಿದೆ ಹೈಟುಗಳು
ದೊಡ್ಡ ದೊಡ್ಡ ಬಂದಿದೆ, ರೋಗ ಜಾಸ್ತಿ ಕಂಟ್ರೋಲ್ ಆಗ್ತಾಯಿದೆ.
ದೊಡ್ಡ ದೊಡ್ಡ. ಮುಂಚೆ ರೋಗ ಜಾಸ್ತಿ ಇತ್ತು, ಈಗ ಕಂಟ್ರೋಲ್ ಆಗ್ತಾ ಇದೆ ನೋಡಿ. ಇದು ಕೂಡ ಮುಂಚೆ ಕಾಯಿಗಳು ಕಡಿಮೆ, ಈಗ ಹೊಸಾದ್ ಬರ್ತಾ ಇರೋದ್ರಲ್ಲಿ ಹೊಸಾದು ಫುಲ್ಲು ತುಂಬಿಕೊಳ್ತಾ ಇದೆ ಅಲ್ವಾ?
ಹಾಂ, ಮೊನ್ನೆ ಕಾಯಿ ಕುಯ್ದಿದ್ದೀರಲ್ಲ, ಇದು ಎಳನೀರು ಹೆಚ್ಚು ಕಮ್ಮಿ ಒಂದು ನೂರು ಎಳ್ನೀರು ಬಂದಿದೆ ಈ ಮರ ಬಂದಿದೆ.
ಹಾಂ ಹಾಂ, ನೂರು ಎಳ್ನೀರು ಬಂದಿದೆ ಬಂದಿದೆ ಅದು ತೆಗೆದು ಮತ್ತೆ ಈಗ ಮಾಡಿದೆ.
ಈಗ ಒಂದು ಹದಿನೈದು ದಿವಸ ಆಯ್ತು ಕುಯ್ದು.
ಹಾಂ ಹಾಂ ಹಾಂ.
ಹ್ಞೂ, ಕಾಯಿ ಕಾಯಿ ಎಳ್ನೀರು ಎಲ್ಲ ಕುಯ್ದಿದೆ.
ಈಗ ಹ್ಞೂ ಈಗ ಈ ಅಡಿಕೆ ಮರದಲ್ಲಿ ಇದು ಮುಂಚೆ ಹೆಂಗಿತ್ತು ಸರ್ ಅಡಿಕೆ ಮರ, ಈಗ ಹೆಂಗಿದೆ?
ಇದರಲ್ಲಿ ಇದ್ದೇ ಇದ್ದಿಲ್ಲ, ಎಲ್ಲ ಮರ ಒಂಥರ ವೀಕ್ ಆಗಿತ್ತು, ಈಗೆಲ್ಲ ಚೆನ್ನಾಗಿ ಆಗ್ತಾಯಿದೆ.
ಏ ಹಾಂ ಹಾಂ, ನೋಡಿ, ಇದ್ರಲ್ಲಿ ಏನಿರಲಿಲ್ಲ ನೋಡಿ, ನೋಡ್ಬೋದು.
ಹಾಂ,
ಇದೇನಾಗಿದೆ ಅಂದರೆ ಮರ ತುಂಬ ಚೆನ್ನಾಗಿದೆ, ದಪ್ಪವಾಗಿ ಚೆನ್ನಾಗಿದೆ. ಇಮ್ಮಿಡಿಯೇಟಾಗಿ ಮೇಲೆ ಹೋಗಿ ಸಣ್ಣಕ್ಕಾಗ್ಬಿಟ್ಟಿದೆ. ಈಗ ಸರ್ ಹೇಳೋದು ಇದರಲ್ಲಿ ಏನಿರಲಿಲ್ಲ, ಈಗ ಕೊಪ್ ಈ ಗೊಬ್ಬರ ಕೊಟ್ಮೇಲೆ ಸ್ಟಾರ್ಟ್ ಆಗಿರೋದು ಸರ್ ಇದು.
ಸ್ಟಾರ್ಟ್ ಆಗಿದೆ.
ನೋಡಿ, ಇದು ಸಣ್ಣ ಗಿಡ, ಇದರೊಳಗೆ ಇದು ಇತ್ತಾ?
ಇದ್ದಿಲ್ಲ, ಹಿಂಗಾರ ಇದ್ದಿಲ್ಲ, ಇಲ್ಲ ಈಗ ಬಂದಿದೆ ಅಷ್ಟೇ.
ಹಿಂಗಾರ ಇರಲಿಲ್ಲ. ನೋಡಿ, ಸಣ್ಣ ತುಂಬ ತೆಳ್ಳಗಿದೆ, ಇದರಲ್ಲಿ ಫುಲ್ಲಾಗಿ ಬರ್ತಾ ಇರೋವಂಥದ್ದು.
ಈಗ ಬರ್ತಾ ಇರೋದು
ಮತ್ತು ಇದು ನೋಡ್ಬೋದು, ಇದು ಇದರಲ್ಲಿ ಹೆಂಗಿತ್ತು ಸರ್?
ಅದೇ ಸಣ್ಣ ಸಣ್ಣದು ಬರ್ತಾ ಇತ್ತು ಹಿಂಗಾರ.
ಹಾಂ
ಈಗ ಎಲ್ಲ ಸಾಧಾರಣ ಸ್ವಲ್ಪ ದೊಡ್ಡ ದೊಡ್ಡದು ಎಲ್ಲ ಬರ್ತಾ ಇದೆ,
ನೋಡಿ, ದೊಡ್ಡ ಹಿಂಗಾರ ಜೊತೆಯಲ್ಲಿ ಮತ್ತೆ ಗರ್ಭ ಕಟ್ಟಿರೋದು ಅದು ಹಿಂಗಾರ ದೊಡ್ಡದಾಗಿ ಬಂದಿದೆ.
ದೊಡ್ಡದಾಗಿ ಬಂದಿದೆ,
ದೊಡ್ಡದಾಗಿ ಬಂತಂದರೆ ಇಳುವರಿ ಆಟೋಮೆಟಿಕ್ ಟಾಪ್ ಆಗಲೇಬೇಕು. ಮತ್ತು ಗರಿಗಳು ಕೂಡ ಒಂದಕ್ಕಿಂತ ಒಂದು ಅದ್ಭುತವಾಗಿ ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ. ಮೇಲ್ಮಟ್ಟದ ಗರಿ, ಗ್ರೀನರಿ.
ಬರ್ತಾ ಇದೆ. ಹಾಂ, ಮುಂಚೆ ಒಂಥರ ಇದ್ದಂಗೆ ಆಗ್ಬಿಟ್ಟಿದ್ದು, ಅರಶಿನ ಕಲರ್ ಹಂಗೆ ಆಗ್ಬಿಟ್ಟು ಹಂಗೇ ಸಾಯಂಗೆ ಬರೋದು ಗರಿ.
ಮುಂಚೆ ಹಾಂ ಹೆಂಗಿತ್ತು ಮುಂಚೆ ಎಲ್ಲ? ಹಾಂ ಹಾಂ ಹಾಂ
ಹಾಂ, ಈಗ ಚೆನ್ನಾಗಿ ಪುಕ್ಕ ಹಲ್ಟಂಗೆ ಹಲ್ಟ್ ಬಿಡ್ತಿದೆ, ಈಗ ಹಲ್ಟಿದೆ, ಚೆನ್ನಾಗಿ ಬಂದಿದೆ.
ಹಾಂ ಹರಡಿದೆ ಈಗ. ಓಕೆ ಓಕೆ, ಯಾಕಂದರೆ ಹಾಂ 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 ಓಕೆ. ಮತ್ತು ಕೆಲವೊಂದು ತೆಂಗಿನ ಮರದಲ್ಲಿ ರಸ ಹೊಡೆದು ಸಾಯಂಗಾಗಿತ್ತಲ್ಲ, ಆ ಮರ ನೋಡೋಣ.
ಹೌದು. ಆ
ಅಡಿಕೆ ಮರದ ಬಗ್ಗೆ ಹೇಳಿ ಸರ್. ಒಂದು ಈ ಅಡಿಕೆ ಮರದ ಬಗ್ಗೆ ಏನು ಹೇಳ್ತೀರಾ ಸರ್ ಇದು?
ಈ ಅಡಿಕೆ ಮರ ಒಂಥರ ರೋಗ ಬಂದು ಎಲ್ಲ ಇದ್ದ ಆಗ್ಬಿಟ್ಟಿದ್ದು ಒಂಥರ ಗರಿ.
ಹಾಂ ಹಾಂ ಹಾಂ
ಈಗ ಎಲ್ಲ ಗರಿ ಒಳ್ಳೆ ಚೆನ್ನಾಗಿ ಬಂದು ಮ್ಯಾಲೆ ಹೋಗ್ತಾ ಇದೆ
ಹಾಂ ನೋಡ್ಬೋದು ಸ್ನೇಹಿತರೆ, ರೈತ ಬಾಂಧವರು, ಇದು ಸೊಟ್ಟ ಕಾಮನ್ ಬಿಲ್ ಆದಂಗೆ ಆಗಿದೆ. ಇದು ಕಾಮನ್ ಬಿಲ್ ಆದಂಗೆ ಒಂಥರ ಗರಿ ರೋಗ ಇದು. ನೋಡಿ, ಈಗ ಬರ್ತಿರುವ ಗರಿ ಭಾರಿ ನೆಟ್ಟಿಗೆ, ಏನು ಒಂದು ಎರಡು ಮೂರು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ರಿಸಲ್ಟ್ ಇದು. ನೋಡಿ, ದೊಡ್ಡ ಗರಿ ಜೊತೆಲೆ ಗ್ರೀನರಿ, ಈ ಬಿಸಿಲಿಗೂ ಗ್ರೀನ್ ಆಗಿದೆ, ಜೊತೆಲಿ ದೊಡ್ಡದಾಗಿ ಸ್ಟ್ರೈಟಾಗಿ ನೇರವಾಗಿ ಬಂದಿದೆ. ಇದು ವಿಶೇಷ.
ಎಲ್ಲದರಲ್ಲೂ.
ಮುಂಚೆ ಈ ತೆಂಗಿನ ಮರ ಹೆಂಗಿತ್ತು ಸರ್?
ಇದೂ ಒಂಥರ ಗರಿ ಎಲ್ಲ ಜೋತ್ ಬಿದ್ದಿತ್ತು.
ಹಾಂ
ಈಗ ಔಷಧಿ ಹಾಕಿದ ಮೇಲೆ ಪರವಾಗಿಲ್ಲ, ಒಳ್ಳೆ ಇದು ಕೊಟ್ಟಿದ್ದು ಬರ್ತಾ ಇದೆ ಮೇಲೆ ಗರಿ ಎಲ್ಲ
ಓಕೆ, ನೋಡೋಣ. ಇದು ಫುಲ್ ಗರಿ ಜೋತ್ ಬಿದ್ದಿದ್ದು. ಇದೇನು ವಿಶೇಷ ಅಂದರೆ, ಜೋತ್ ಬೀಳೋದಂದರೆ ರಸ ಒಡೆಯೋ ರೋಗ. ಈಗ ಇದೇನಾಗಿದೆ ನೋಡಿ, ಹಿಂಗಾರ ಓಪನ್ ಆಗ್ತಾ ಇದೆ. ಅಂದರೆ ಹಿಂಗಾರ ಓಪನ್ ಆಗುತ್ತಂದರೆ ಈ ಮರ ಬದುಕ್ಬಿಡುತ್ತೆ ಅಂತ. ನೋಡಿ, ಹಿಂಗಾರನೂ ಓಪನ್ ಆಗಿಬಿಟ್ಟಿದೆ. ಈ ಥರ ಎಷ್ಟು ಮರ ಆಗಿತ್ತು ಸರ್?
ಸುಮಾರಾಗಿತ್ತು.
ಎಷ್ಟು ಮರ ಆಯಿತು ಅಂದಾಜು?
ಅಂದಾಜು ಒಂದು ಮುನ್ನೂರ ಎಂಬತ್ತು ಗಿಡ ಇದೆ.
ಹಾಂ,
ಅದರಲ್ಲಿ ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಗಿಡದಿಂದ ಮೇಲೆ ಆಗಿತ್ತು. ಆ ಥರ ಸಮಸ್ಯೆ ಆಗಿತ್ತು.
ಸಮಸ್ಯೆ ಆಗಿತ್ತು. ಈಗೆಲ್ಲ ಚೇತರಿಸ್ಕೊಳ್ತಾ ಇದೆಯಾ?
ಎಲ್ಲ ಎಲ್ಲ ಚೆನ್ನಾಗಾಗಿದೆ ಈಗ, ಎಲ್ಲ ಚೆನ್ನಾಗಿ.
Okay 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 thank you. ನೋಡಿ, ಅದು ಕೂಡ ಹಾಂ ಹಾಂ ಸರ್, ಮುಂಚೆ ಮುಂಚೆ ಎಳ್ನೀರಿಗೂ ಈಗ ಎಳ್ನೀರಿಗೂ ಏನು ವ್ಯತ್ಯಾಸ ಕಾಣ್ತಾ ಇದೆ ಸರ್?
ಯಾವ್ದು ಕುಯ್ದ್ರೂ ಉಳ್ಕಾಗ್ತಾಯಿತ್ತು. ಈಗೆಲ್ಲ ಚೆನ್ನಾಗಿ, ಮುಂಚೆಗೂ ಈಗೂ ಭಾಳ ವ್ಯತ್ಯಾಸ ಇದೆ, ಚೆನ್ನಾಗಾಗ್ತದೆ ಈಗ.
ಏನೇನು ಸಮಸ್ಯೆ ಯಾವಾಗಿತ್ತು, ಈಗೇನು ಒಳ್ಳೆಯದಾಗಿದೆ ಅಂದರೆ ಕಾಯಿಗಳಲ್ಲೇ
ಒಳ್ಳೇದಾಗಿದೆ, ಒಳ್ಳೇದಾಗಿದೆ, ಚೆನ್ನಾಗಾಗಿದೆ. ಕಾಯಿನೂ ದೊಡ್ಡ ಸೈಜ್ ಬರ್ತಾಯಿದೆ ಎಳ್ನೀರು, ಮತ್ತು ರೋಗನೂ ಸ್ವಲ್ಪ ಇದಾಗಿದೆ, ಕಮ್ಮಿ ಆಗಿದೆ.
ಹಾಂ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್.
ಎಲೆ ಹೆಂಗಿದೆ ನಮ್ಮ ಈಗ ನಮ್ಮ ಬರ್ತಿರೋ ತೆಂಗಿನ?
ಒಳ್ಳೆ ಎಲೆ ಬಂದಿದೆ ಈಗ, ಒಳ್ಳೆ ಗರಿ ಮ್ಯಾಲೆ ಹೋಗ್ತಾಯಿದೆ ಈಗ ಪುಕ್ಕ ಹೋದಂಗೆ.
ಹಾಂ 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 ಓಕೆ, ಸೂಪರ್ ಸೂಪರ್ ಸರ್. ಅದು ನೋಡ್ಬೋದು ನೋಡಿ, ಇದು ಕೂಡ ಗರಿ ಜೋತ್ ಬಿದ್ದಿರೋಂಥ ಒಂದು ತೆಂಗಿನ ಮರ.
ಹಳೆ ಗರಿಗಳಿಗೂ ಈಗ ಹೊಸದು ಬರ್ತಿರೋದು ಅಗಲ ಜಾಸ್ತಿ, ತುಂಬ ದೊಡ್ಡ ಗರಿ ಬಂದಿದೆ. ಅಂದರೆ ಮರ ತುಂಬ ಚೆನ್ನಾಗಿರುವಂಥದ್ದು, ದೊಡ್ಡ ಗರಿ. ಜೊತೆಯಲ್ಲಿ ನೋಡಿ ಮೇಲೆ ಹಿಂಗಾರ, ಈ ಗರಿಗಳ ಸಮಸ್ಯೆ ಆಗಿರುವಂಥದ್ದು. ಹಿಂಗಾರದ ಇದರೊಳಗೆ ಕಾಯಿ ಹೆಂಗೆ ಹೆಂಗೆ ಬಿಡ್ತಾ ಇದೆ, ಗೊಂಚಲು ಗೊಂಚಲಾಗಿ ದೊಡ್ಡಕ್ಕೆ ಬರ್ತಾ ಇದೆ. ತುಂಬ ಖುಷಿಯಾಗುವಂಥ ವಿಚಾರ. Okay, thank you very much. Okay sir, oh total ಆಗಿ ಈ ಗೊಬ್ಬರ ಬಳಸೋದ್ರಿಂದ ನಿಮಗೆ ಮನಸ್ಸಿಗೆ ತೃಪ್ತಿ ಇದೆಯಾ?
ಆಯ್ತು, ತೃಪ್ತಿ ಇದಾಗಿದೆ. ಒಳ್ಳೆಯ ಗೊಬ್ಬರ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇನ್ನೂ ದೇವರು ಇನ್ನೂ ಚೆನ್ನಾಗಿ ಮಾಡಲಿ, ನೋಡೋಣ.
ಹ್ಞೂ
ನಿಮ್ಮ ಗೊಬ್ಬರ ಇನ್ನೂ ಒಂದು ಸಲ ಕೊಡಬೇಕಂತ ಇದೆ, ನೋಡೋಣ.
ಓಕೆ ಓಕೆ. ಹಾಗೆ ನಮ್ಮ ಈ ತೋಟಕ್ಕೆ ಪರಿಚಯ ಮಾಡಿಸಿದಂಥವ್ರು ಫಾರಿನಿಗೆ ಹೋಗಿ ಫಾರಿನಿಂದ ಬಂದಂಥವ್ರು, ಫಾರಿನಲ್ಲಿ ವರ್ಕ್ ಮಾಡ್ತಾಯಿದ್ರು.
ಹೌದು ಹೌದು.
ಈಗ ಅವ್ರ ತೋಟನ ಚೆನ್ನಾಗಿ ಮಾಡ್ಕೊಂಡು ಅವರು ಒಂದಷ್ಟು ಜನಕ್ಕೆ ತೋಟಕ್ಕೆ ಕನೆಕ್ಟ್ ಮಾಡಿದ್ದಾರೆ. ಅಂದರೆ ತೋಟದಲ್ಲಿ ತುಂಬ ನಾಲೆಡ್ಜ್ ಇರೋರು. ಅವ್ರು ಎರಡು ಮಾತು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ಹೇಳಿ ಸರ್.
ಇವತ್ತು ಈ ತೋಟ ಈ ರೇಂಜಿಗೆ ಆಗಿದ್ದು ಈ ಥರ ಚೆನ್ನಾಗಿ ಆಗ್ತಾಯಿದೆ. ಇನ್ನು ನಿಮ್ಮ ಪ್ರಕಾರ ಇನ್ನೇನು ಮಾಡಬೇಕು ಅಂತ ಅನ್ನಿಸ್ತೀರ ಸರ್?
ಸರ್, ಮೊದಲ ವಿಶೇಷ ಏನಂದರೆ ಸರ್, ಈಗ ನಾ ಮುಂಚೆ ಬರುವಾಗ ಇದರಲ್ಲಿ ಎಳನೀರು ಎಳನೀರು ಸಣ್ಣ ಸಣ್ಣ ಇತ್ತು, ಎಳನೀರು ಜಾಸ್ತಿ ಇರಲಿಲ್ಲ ಸರ್.
ಹಾಂ
ಮತ್ತು ಅಡಿಗೆ ಅಡಿಕೆ ಗೊನೆನೂ ಸಹ ಅಡಿಕೆ ಅದು ಜಾಸ್ತಿ ಇರಲಿಲ್ಲ. ಈಗ ಜಾಸ್ತಿ ಬಂದು ಯಾರು ಬಂದು ನೋಡ್ತಿದ್ದಾರೆ ಸರ್, ಸಂತೋಷ ಆಗ್ತಾರೆ ಸರ್. ಚೆನ್ನಾಗಿ ಬಂದಿದೆ ಸರ್, ಒಂದು ಔಷ ಔಷಧಿ ಆಗುತ್ತೆ ಅಂತಾರೆ ಸರ್.
ಹ್ಞೂ Okay, super sir, super.
Okay sir, thank you sir.
ಬರ್ತೀನಿ. ಧನ್ಯವಾದ. ರೈತ ಬಾಂಧವರಿಗೆ ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂತಂದರೆ, ಇಲ್ಲಿ ನಮ್ಮ ಸ್ವದೇಶಿ ಗೊಬ್ಬರ ಅನ್ನೋದು ಸ್ವಲ್ಪ ತುಂಬ ಕಡಿಮೆ ಪ್ರಮಾಣದಲ್ಲಿ ನಾವು ಕೊಡುವಂಥದ್ದು. ಇಲ್ಲಿ ನಿಜವಾಗಿ ಕೆಲಸ ಮಾಡೋದು ಯಾವುದು? ನಮ್ಮ ಭೂಮಿಯಲ್ಲಿರುವಂತಹ ಪೋಷಕಾಂಶಗಳು ಸರಿಯಾಗಿ ವರ್ಕ್ ಮಾಡಿಸುವಂಥದ್ದು. ಈಗ ಹೆಂಗೆ ನಾವು ಅನ್ನ, ಸಾರು, ಪಲ್ಯ ಎಲ್ಲ ತಿಂದರೂ ಕೂಡ ಈಗ ಸ್ವಲ್ಪ ಶ್ರೀಮಂತರೆಲ್ಲ ಏನು ಮಾಡ್ತಾರೆ, ಗೋಡಂಬಿ, ದ್ರಾಕ್ಷಿ, ಉತ್ತುತ್ತೆ, ಒಂದು ಒಳ್ಳೊಳ್ಳೆ ಡ್ರೈ ಫ್ರೂಟ್ಸ್ಗಳು, ಶ್ರೀಮಂತ ಆಹಾರಗಳನ್ನು ತಿಂತಾರೆ. ಆ ಥರ ಇದು ಶ್ರೀಮಂತ ಆಹಾರಗಳು. ಅಂದರೆ ನ್ಯೂಟ್ರಿಷನ್ ನಮಗೆ ಸಿಗದೇ ಇರುವಂಥ ನ್ಯೂಟ್ರಿಷನ್ಗಳು ಇದ್ರಲ್ಲಿ ಸರಿಯಾಗಿ ಸಿಕ್ಕು ಈ ಸಮಸ್ಯೆಗಳನ್ನು ಪರಿಹಾರ ಮಾಡಿಸುತ್ತೆ. ಇದೇ ಗೊಬ್ಬರ ಅಲ್ಲ, ಇದು ನಾವು ಗೊಬ್ಬರಗಳನ್ನು ಹಾಕಬೇಕು, ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಿ ಹಾಕುವಂಥದ್ದು ಅಂತಿದೆ. Thank you very much.